ಎಲ್ಲರಿಗೂ ನಮಸ್ಕಾರಗಳು. ಇಂದು ಜೈ ಸಂತೋಷಿ ಮಾತಾ ವ್ರತ ಉದ್ಯಾಪನ ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ನನ್ನ ಶಾಲೆ ಎಲ್ಲ ಶಿಕ್ಷಕ ಬಳಗಕ್ಕೂ, ಅಡ್ಕೆ ಗ್ರಾಮದ ಮಹಿಳೆಯರಿಗೂ ಮತ್ತು ಮುದ್ದು ಮಕ್ಕಳಿಗೂ, ನನ್ನ ತಂದೆ ತಾಯಿಯವರಿಗೂ, ಬಂಧು ಬಳಗಕ್ಕೂ ತುಂಬ ತುಂಬ ಧನ್ಯವಾದಗಳು. ತಾಯಿಯ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಜೀವನದಲ್ಲಿ ಒಯ್ಯುವುದು ಏನಿಲ್ಲ, ಇದ್ದಾಗ ಸಂತೋಷದಿಂದ ಎರಡು ಒಳ್ಳೆಯ ಮಾತುಗಳನ್ನಾಡಿ ಇದ್ದಾಗ ಜೀವನ ಸರಿಯಾಗಿ ನಡೆಸಿಕೊಂಡು ಹೋಗುವುದೇ ಒಂದು ಒಳ್ಳೆಯ ಕೆಲಸ ಆಗಿದೆ. ಅದಕ್ಕೆ ಆ ತಾಯಿಯಲ್ಲಿ ನನ್ನದು ಪ್ರಾರ್ಥನೆ, ಎಲ್ಲರಿಗೂ ಚೆನ್ನಾಗಿ ಇಟ್ಟಿರಲಿ ಎಂದು. ಧನ್ಯವಾದಗಳು.